ಲಕ್ಷ್ಮೀ ಮಂದಿರ ಪಕ್ಕದಲ್ಲಿರುವಂಥ ಸಭಾಭವನದಲ್ಲಿ ಎಲ್ಲ ಕಾರ್ಯಕರ್ತರನ್ನು ನಾವು ಕರೆದಿದ್ದೀವಿ. ದಯವಿಟ್ಟು ಎಲ್ಲ ಅರಭಾವಿ ಮತ್ತು ಗೋಕಾಕ್ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಅವತ್ತು ತಮ್ಮ ಅನಿಸಿಕೆಗಳನ್ನು ಹೇಳಬೇಕಂತೇಳಿ ಎಲ್ಲ ಎಲ್ಲರಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ನಾಳೆ ನಡೆಯುವಂಥ ಒಂದು ಕಾರ್ಯಕರ್ತ ಸಮಾವೇಶದಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದಂತಹ ಶ್ರೀಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ಮತ್ತು ನಮ್ಮ ಬೆಳಗಾವಿಯ ಎಮ್ ಎಲ್ ಸಿ ಆದಂತಹ ಚನ್ನರಾಜ್ ಹಟ್ಟಿಹೊಳಿ ಅವರು ಮತ್ತು ಈಗಾಗಲೇ ಘೋಷಣೆ ಆದಂತಹ ಬೆಳಗಾವಿ ಲೋಕಸಭಾ ಚುನಾವಣೆಯ ಅಧಿಕೃತ ಅಭ್ಯರ್ಥಿಯಾದಂತಹ ಶ್ರೀ ಮೃಣಾಲ ಹೆಬ್ಬಾಳ್ಕರ್ ಅವರು ಉಪಸ್ಥಿತರಿರುತ್ತಾರೆ. ಮತ್ತು ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ವಿನಾಯಕ್ ನವಲಗಟ್ಟಿಯವರು ಮತ್ತು ಬುಡಾ ಅಧ್ಯಕ್ಷರಾದಂತಹ ಚಿಂಗಳಿಯವರು ಈ ಸಮಾರಂಭದಲ್ಲಿ ಉಪಸ್ಥಿತರಿರುತ್ತಾರೆ. ಆದ ಕಾರಣ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಾಯಕರು ಮತ್ತು ನಮ್ಮ ಎಲ್ಲ ಸಪೋರ್ಟ್ಗಳು ಬಂದು ಅವತ್ತು ತಮ್ಮ ಅನಿಸಿಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತಮ್ಮ ಅಮೂಲ್ಯವಾದಂಥ ಒಂದು ಸಪೋರ್ಟನ್ನು ಕೊಡಬೇಕಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.